ಚಾಮರಾಜನಗರ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಒಂಬತ್ತರ ತನಕ ನಡೆಯುವ ಜಾತಿ ಗಣತಿ ಸಮೀಕ್ಷೆಯಲ್ಲಿ ಉಪ್ಪಾರ ಜನಾಂಗದವರು ಉಪ್ಪಾರ ಎಂದು ನಮೂದಿಸಬೇಕು ಎಂದು ಚಾಮರಾಜನಗರ ತಾಲೂಕು ಉಪ್ಪಾರ ಸಂಘದ ಅಧ್ಯಕ್ಷ ಬೂದಿತಿಟ್ಟು ಪಿ.ಲಿಂಗರಾಜು ಮನವಿ ಮಾಡಿದರು. ನಗರದ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ಕಾಂಗ್ರೆಸ್ ಸರ್ಕಾರವು ಜಾತಿ ಗಣತಿ ಸಮೀಕ್ಷೆಗೆ ಆದೇಶಿಸಿದ್ದು, ಉಪ್ಪಾರ ಜನಾಂಗದವರು ಆರ್ಥಿಕ, ಶೈಕ್ಷಣಿಕ, ಸಾಮಾಜಿಕ ಸ್ಥಿತಿಗಳನ್ನು ಸಮೀಕ್ಷೆಯಲ್ಲಿ ಮನದಟ್ಟು ಮಾಡಬೇಕು ಎಂದು ತಿಳಿಸಿದರು. ಉಪ್ಪಾರ ಜನಾಂಗದವರನ್ನ ಎಸ್ಟಿಗೆ ಸೇರಿಸುವ ನಿಟ್ಟಿನಲ್ಲಿ ಈಗಾಗಲೇ ಕುಲಶಾಸ್ತ್ರೀಯ ಅಧ್ಯಯನ ನಡೆಸಿ ಸರ್ಕಾರಕ್ಕೆ ವರದಿ ಸಲ್ಲಿಸಲಾಗಿದೆ. ಅಲ್ಲದೆ ನಂಜನಗೂಡಿನಲ್ಲಿ ನಡೆದ ಕಾರ್ಯಕ್ರಮದಲ್ಲಿಯೂ ಕೂಡ ಸಿಎಂ ಸಿದ್ದರಾಮಯ್ಯ ಅವರು ಉಪ್ಪಾರ ಜನಾಂಗವನ್ನ ಎಸ್ಟಿಗೆ ಶಿಫಾರಸು ಮಾಡುವುದಾಗಿ ಭರವಸೆಯನ್ನ ನೀಡಿದ್ದಾರೆ ಎಂದು ತಿಳಿಸಿದರು. ಉಪ್ಪಾರ ಜನಾಂಗದ ಸ್ಥಿತಿಗತಿಗಳ ಬಗ್ಗೆ ಸಿದ್ದರಾಮಯ್ಯ ಅವರಿಗೆ ಅರಿವಿದೆ. ಕೂಡಲೇ ಕೇಂದ್ರ ಸರ್ಕಾರ ಕೇಂದ್ರಕ್ಕೆ ತುರ್ತಾಗಿ ಶಿಫಾರಸು ಮಾಡಬೇಕು. ಅಲ್ಲದೆ ಉಪ್ಪಾರ ಜನಾಂಗದವರ ಬೇಡಿಕೆಯನ್ನ ಶೀಘ್ರ ಈಡೇರಿಸಬೇಕು ಎಂದು ಒತ್ತಾಯಿಸಿದರು. ಎರಡು ಸಾವಿರದ ಹದಿಮೂರರಲ್ಲಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಯಾಗಿದ್ದಾಗ ಉಪ್ಪಾರ ಅಭಿವೃದ್ಧಿ ನಿಗಮವನ್ನ ಸ್ಥಾಪನೆ ಮಾಡಿದ್ರು. ಕಳೆದ ಎರಡೂವರೆ ವರ್ಷಗಳಿಂದಲೂ ನಿಗಮಕ್ಕೆ ಅಧ್ಯಕ್ಷರ ನೇಮಕ ಮಾಡಿಲ್ಲ. ಆದ್ದರಿಂದ ನಿಗಮಕ್ಕೆ ಅಧ್ಯಕ್ಷರ ನೇಮಕದ ಜೊತೆಗೆ ಇನ್ನೂರು ಕೋಟಿ ಅನುದಾನ ನೀಡಬೇಕು. ಆ ಮೂಲಕ ಜನಾಂಗದವರಿಗೆ ಅನುಕೂಲ ಮಾಡಿಕೊಡಬೇಕು ಎಂದು ಒತ್ತಾಯಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಚಾಮರಾಜನಗರ ತಾಲೂಕು ಉಪ್ಪಾರ ಸಂಘದ ಉಪಾಧ್ಯಕ್ಷ ಮಹದೇವ ಶೆಟ್ಟಿ, ಪ್ರಧಾನ ಕಾರ್ಯದರ್ಶಿ ಮಹದೇವ ಸ್ವಾಮಿ, ನಿರ್ದೇಶಕ ಕೆಂಪನಪುರ ಮಹದೇವ ಶೆಟ್ಟಿ ಹಾಜರಿದ್ದರು. ವರದಿ ಹೊಮ್ಮನಂಜುಂಡ ನಾಯ್ಕ, PrajaPower Tv, ಚಾಮರಾಜನಗರ.
ಹಾಗೂ ನಮ್ಮ ಸಂಘದ ನಿರ್ದೇಶಕರಾದ ಕೆಂಪನಪುರ ಮಹಾದೇವ ಶೆಟ್ಟರು ಭಾಗವಹಿಸಿದ್ದಾರೆ. ಅದರ ಜೊತೆಗೆ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿರುವಂತಹ ಮಾಧ್ಯಮ ಮಿತ್ರರೇ ಹಾಗೂ ಪತ್ರಿಕಾ ಪ್ರತಿನಿಧಿಗಳೇ, ತಮಗೆಲ್ಲ ಆದರದ ಸ್ವಾಗತವನ್ನು ಲಿಂಗರಾಜ್, ತಾಲೂಕು ಉಪ್ಪಾರ ಸಂಘ ಅಧ್ಯಕ್ಷ ಲಿಂಗರಾಜ್, ತಮಗೆಲ್ಲ ಆದರದ ಸ್ವಾಗತವನ್ನು ಕೇಳ ಕೋರ್ತಾ ಈ ಒಂದು ಪತ್ರಿಕಾಗೋಷ್ಠಿಯ ವಿಚಾರವನ್ನು ವಿಚಾರವನ್ನು ಪ್ರಾರಂಭ ಮಾಡ್ತಿದ್ದೇವೆ. ಏನು ನಾವು ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಮೂವತ್ತರಿಂದ ನಲವತ್ತು ಲಕ್ಷ ಜನಸಂಖ್ಯೆಯನ್ನು ನಮ್ಮ ಒಂದು ಉಪ್ಪಾರ ಸಮಾಜ ಹೊಂದಿದ್ದೇವೆ. ಹಾಗಾಗಿ ಏನು ಈ ಒಂದು ಕರ್ನಾಟಕ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರ ಒಂದು ಅವಧಿಯಲ್ಲಿ ಈಗ ಇದೇ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಒಂಬತ್ತರವರೆಗೆ ಒಂದು ಜಾತಿ ಗಣತಿ ಸಮೀಕ್ಷೆ ನಡೀತಾ ಇದ್ದು, ಈ ಒಂದು ಸಮೀಕ್ಷೆಯಲ್ಲಿ ನಮ್ಮ ಉಪ್ಪಾರ ಸಮುದಾಯದಲ್ಲಿ ನಾವು ಒಂದು ಮನವಿ ಮತ್ತು ಕರೆಯನ್ನು ಕೊಟ್ಟಿದ್ದೇವೆ. ಈ ಒಂದು ಸಮೀಕ್ಷೆಯ ಸಂದರ್ಭದಲ್ಲಿ ಏನು ಸುಮಾರು ಒಂದು ಅರವತ್ತು ಕಾಲಮ್ ಅರವತ್ತು ಕಾಲಮ್ಗಳಿದೆ. ಅದರಲ್ಲಿ ನಮ್ಮ ಉಪ್ಪಾರ ಕಾಲಮ್ ನಂಬರ್ ಒಂಬತ್ತರಲ್ಲಿ ಉಪ್ಪಾರ ಅಂತಂತ ನಮೂದಿಸಬೇಕು ಅಂತಂತ ನಮ್ಮ ಸಮಾಜದ ಬಂಧುಗಳಲ್ಲಿ ನಾವು ಕಳಕಳಿ ಮನವಿಯನ್ನು ಮಾಡ್ತಾ, ಆ ದಿವಸ ಮನೆಯ ಸಮೀಕ್ಷೆಗೆ ಬಂದಂಥ ಸಂದರ್ಭದಲ್ಲಿ ಮನೆಯ ಮುಖ್ಯಸ್ಥರು ಅವ್ರಿಗೆ ಸವಿಸ್ತಾರವಾಗಿ ತಮ್ಮ ಆರ್ಥಿಕ ಮತ್ತು ಶೈಕ್ಷಣಿಕ ಸಾಮಾಜಿಕ ವಿಚಾರಗಳನ್ನು ಅವ್ರಿಗೆ ಮನದಟ್ಟು ಮಾಡಿ, ಮುಖ್ಯವಾಗಿ ನಮ್ಮ ಒಂದು ಜಾತಿ ಸ ಕಾಲಂನಲ್ಲಿ ಉಪ್ಪಾರ ಅಂತಂತೆ ನಮೂದಿಸಬೇಕು ಅಂತಂತ ನಮ್ಮ ಸಮಾಜದ ಬಂಧುಗಳಲ್ಲಿ ನಾವು ಮನವಿ ಮಾಡಿಕೊಡ್ತಿದ್ದೇವೆ. ಅದೇ ರೀತಿ ಏನು ನಮ್ಮ ಸುಮಾರು ದಿನಗಳ ಬೇಡಿಕೆ ಇದು, ಸುಮಾರು ವರ್ಷಗಳಿಂದ ನಾವು ಹೋರಾಟವನ್ನು ಮಾಡ್ಕೊಂಡು ಬರ್ತಾ ಇದ್ದೇವೆ ನಮ್ಮ ಸಮಾಜವನ್ನು ಎಸ್ ಸಿಗೆ ಸೇರಿಸಿ ಎಸ್ ಟಿಗೆ ಸೇರಿಸಿದಂಥ. ಆ ನಿಟ್ಟಿನಲ್ಲಿ ಸಿದ್ದರಾಮಯ್ಯನವರ ಸರ್ಕಾರನೇ ಒಂದು ಕುಲಶಾಸ್ತ್ರೀಯ ಅಧ್ಯಯನ ಒಂದು ವರದಿಯ ಅಧ್ಯಯನವನ್ನು ಮಾಡಿಸಿ ನಮ್ಮ ಜಾತಿಯ ಒಂದು ಸ್ಥಿತಿಗತಿಗಳು ಮತ್ತು ನಮ್ಮ ಜಾತಿಯ ಆಚಾರ ವಿಚಾರ, ಶೈಕ್ಷಣಿಕ ಸಾಮಾಜಿಕ ಇವರೆಲ್ಲ ಒಂದು ಒಳಗೊಂಡಂಥ ಒಂದು ಕುಲಶಾಸ್ತ್ರ ಅಧ್ಯಯನ ವರದಿ ಇವಾಗ ಸರ್ಕಾರದ ಮಟ್ಟಕ್ಕೆ ತಲುಪಿದೆ. ಅದನ್ನು ಮೊನ್ನೆ ನಡೆದಂಥ ಒಂದು ನಂಜನಗೂಡಿನ ಒಂದು ಸಭೆಯಲ್ಲಿ ನಮ್ಮ ಉಪ್ಪಾರ ಸಮಾವೇಶದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ನಿಮ್ಮ ಸಮಾಜವನ್ನು ನಾನು ಸದ್ಯದಲ್ಲಿ ನಮ್ಮ ಕುಲಶಾಸ್ತ್ರೀಯ ಅಧ್ಯಯನ ಅಧ್ಯಯನ ವರದಿಯನ್ನು ಸಚಿವ ಸಂಪುಟದಲ್ಲಿ ಇಟ್ಟು ಅದನ್ನು ಕೇಂದ್ರ ಸರ್ಕಾರಕ್ಕೆ ಕಳಿಸಿಕೊಡುವಂಥ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಮಾಡ್ತೀವಿ ಅಂತಂತ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಅದನ್ನು ಸಹ ನಾವು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಮ್ಮ ಉಪ್ಪಾರರ ಒಂದು ಸ್ಥಿತಿಗತಿಗಳು ಮಾನ್ಯ ಸಿದ್ದರಾಮಯ್ಯನವರಿಗೆ ಗೊತ್ತು, ಚೆನ್ನಾಗಿ ಗೊತ್ತಿದೆ ಅವ್ರಿಗೆ. ವಿರೋಧ ಪಕ್ಷ ನಾಯಕರಾಗಿದ್ದಂಥ ಸಂದರ್ಭದಲ್ಲೂ ಸಹ ಅವರನ್ನು ನಾವು ಕರೆಸಿ ಅನೇಕ ಕಾರ್ಯಕ್ರಮಗಳನ್ನ ಮಾಡಿದ್ದೇವೆ. ಮತ್ತು ಅವರಿಗೆ ನಂಜನಗೂಡು ಕ್ಷೇತ್ರ ವರ್ಣದಲ್ಲಿ ನಮ್ಮ ಉಪ್ಪಾರರ ಮೂಳೆಗಳು ಸುಮಾರು ಅವರ ಕ್ಷೇತ್ರಕ್ಕೆ ಬರ್ತದೆ. ಹಾಗಾಗಿ ನಮ್ಮ ಉಪ್ಪಾರರ ಒಂದು ಸ್ಥಿತಿಗತಿಗಳು ಮಾನ್ಯ ಮುಖ್ಯಮಂತ್ರಿಗಳಿಗೆ ಅರಿವಿದೆ. ಅದರಿಂದ ನಮಗೆ ಈ ಒಂದು ಕುಲಶಾಸ್ತ್ರೀಯ ಅಧ್ಯಯನ ವರದಿಯನ್ನು ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಆದಷ್ಟು ಒತ್ತ ತುರ್ತಾಗಿ ಅದನ್ನು ಒತ್ತಾಯ ದೊರಕಿಸ್ಕೊಡ್ಬೇಕು ಕೇಂದ್ರ ಸರ್ಕಾರಕ್ಕೆ ಅಂತಂತ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿಕೊಳ್ತಾ, ಅದೇ ರೀತಿ ಏನು ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಎರಡು ಸಾವಿರದ ಹದಿಮೂರರಲ್ಲಿ ಉಪ್ಪಾರ ಅಭಿವೃದ್ಧಿ ನಿಗಮ ಅಂತ ಒಂದು ನಿಗಮವನ್ನು ಸ್ಥಾಪನೆ ಮಾಡ್ತಾರೆ. ಅದಕ್ಕೆ ಒಬ್ಬರು ಅಧ್ಯಕ್ಷರನ್ನು ನೇಮಕ ಮಾಡಿ, ನಮ್ಮ ಜಿಲ್ಲೆಯವರು ಅಧ್ಯಕ್ಷರನ್ನು ನೇಮಕ ಮಾಡಿ ಅವರಿಗೆ ಹೆಚ್ಚಿನ ಒಂದು ಕಾಲಾವಕಾಶ ಸಿಗಲಿಲ್ಲ. ಸರ್ಕಾರ ಬೇರೆ ಸರ್ಕಾರ ಬರ್ತದೆ. ಮತ್ತು ಬಿ ಜೆ ಪಿ ಬಂದಂಥ ಸಂದರ್ಭದಲ್ಲಿ ಸಹ ನಮ್ಮವ್ರನ್ನೇ ಒಬ್ಬರು ಆ ಕಡೆ ಬಾಳ ಚಿತ್ರದುರ್ಗ ಸೈಡಲ್ಲಿ ಒಬ್ಬರನ್ನ ಅಧ್ಯಕ್ಷರಾಗಿ ನೇಮಕ ಮಾಡಿ ಬಿ ಜೆ ಪಿ ಸರ್ಕಾರನೂ ನಮ್ಮ ಸಮಾಜಕ್ಕೆ ಅನುಕೂಲ ಮಾಡಿಕೊಡ್ತಾ ಒಂದು ದಿನಗಳಲ್ಲಿ. ಈಗ ಏಳುವರೆ ವರ್ಷ ಕಳೆದಿದೆ ಈ ಒಂದು ಕಾಂಗ್ರೆಸ್ ಸರ್ಕಾರ ಬಂದು, ಮೊನ್ನೆ ಸಿದ್ದರಾಮಯ್ಯನವರೇ ಮಾಡಿದಂಥ ಒಂದು ನಿಗಮ ಇದು. ಈ ನಿಗಮಕ್ಕೆ ಏನಾಗಿದೆ, ಬರೀ ಹೆಸರಿಗೆ ನಿಮಗೆ ನಿಗಮ ಇದೆ. ಈ ನಿಗಮಕ್ಕೆ ಹೆಚ್ಚಿನ ಒಂದು ಅನುದಾನವನ್ನು ಕೊಟ್ಟು ಆ ಒಂದು ನಿಗಮಕ್ಕೆ ಒಬ್ಬರು ಅಧ್ಯಕ್ಷರನ್ನು ಮಾಡಿ, ನಿರ್ದೇಶಕರುಗಳನ್ನು ಮಾಡಿ, ಈ ಒಂದು ಸಮಾಜಕ್ಕೆ ಪ್ರಥಮ ಹಂತದಲ್ಲಿ ಒಂದು ಇನ್ನೂರು ಕೋಟಿ ರೂಪಾಯಿನ ಯಾರು ತಾವು ಒಂದು ನಿಗಮಕ್ಕೆ ಇಟ್ಟದ್ದೇ ಆದರೆ ಈ ಒಂದು ಸಮಾಜ ಕಾಯಕ ಸಮಾಜ ಸುಮಾರು ಕುಲಕಸುಬುಗಳನ್ನ ಮಾಡ್ತಿದ್ದಾರೆ. ಸುಣ್ಣ ಸುಡೋದಿರ್ಬೋದು, ಹೂ ಮಾರೋದು, ಹೀಗೆ ಅನೇಕ ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡ್ತಿದ್ದಾರೆ. ನೀವು ನಿಗಮವನ್ನು ಮಾಡದೆ ಆದರೆ ಸಾ ಆ ಒಂದು ಸಾಲ ಸೌಲಭ್ಯಗಳನ್ನ ಪಡೆದು ಅದರ ಮುಖಾಂತರ ತಮ್ಮ ಜೀವನವನ್ನು ಹಸನು ಮಾಡಿಕೊಳ್ಳುವ ನಿಟ್ಟಿನಲ್ಲಿ ಒಂದು ಸಮಾಜಕ್ಕೆ ಒಂದು ಒಳ್ಳೆಯ ಬೆಳವಣಿಗೆ ಅಂತಂತ ನಾನಾದರೂ ಸಂದರ್ಭದಲ್ಲಿ ಹೇಳ್ತಿದ್ದೀನಿ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಸಮಾಜದ ಬಗ್ಗೆ ಹೆಚ್ಚಿನ ಒಂದು ಕಳಕಳಿಯನ್ನು ಇಟ್ಟಿರುವಂಥ ಸಿದ್ದರಾಮಯ್ಯನವರು ನಮಗೆ ಏನು ನಾವು ಮೊದಲನೇದಾಗಿ ನಮ್ಮ ಈ ಒಂದು ಕುಲಶಾಸ್ತ್ರ ಅಧ್ಯಯನ ವರದಿಯನ್ನು ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡೋದು, ಜೊತೆಗೆ ನಮಗೆ ಮುಖ್ಯವಾಗಿ ನಿಗಮವನ್ನು ಸ್ಥಾಪನೆ ಮಾಡಿ ಒಂದು ಇನ್ನೂರು ಕೋಟಿ ರೂಪಾಯಿ ಕೊಟ್ಟದ್ದೇ ಆದರೆ ತಾ ಈ ತಳ ಸಮುದಾಯಕ್ಕೆ ಒಂದು ಅನುಕೂಲ ಆಗುತ್ತೆ ಅಂತ ಮುಖ್ಯಮಂತ್ರಿಗಳಲ್ಲಿ ಕೇಳ್ಕೊಳ್ತಾ, ಅದೇ ರೀತಿ ಮುಖ್ಯಮಂತ್ರಿಯವರು ನಮ್ಮ ಚಾಮರಾಜನಗರ ಜಿಲ್ಲೆಯಲ್ಲಿ ಜಿಲ್ಲಾ ಕೇಂದ್ರದಲ್ಲಿ ಮಹನೀಯರ ಒಂದು ಪುತ್ಳಿಯನ್ನು ಮಾಡೋದ್ರಲ್ಲೂ ಸಹ ಏನು ವಾಲ್ಮೀಕಿ, ಭಗೀರಥ, ಹಾಗೆ ಬಂದು ಬಸವಣ್ಣವರು, ಇವತ್ತು ಕನಕದಾಸರು ಇವರ ಒಂದು ಪುತ್ಳಿಗಳ ನಿರ್ಮಾಣ ಮಾಡಲಿಕ್ಕೂ ಸಹ ಅನುವು ಮಾಡಿಕೊಟ್ಟಿದ್ದಾರೆ.
ಕನಕ.
ಇದೊಂದು ಸಮಾಜಕ್ಕೆ ಒಂದು ಗೌರವವನ್ನಂತ ನಾನಾದ್ರೂ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಬೇಡಿಕೆಗಳನ್ನು ಆದಷ್ಟು ತುರ್ತಾಗಿ ಮುಖ್ಯಮಂತ್ರಿಗಳು ಮಾಡಬೇಕು ಅಂತಂತ ಈ ಒಂದು ಗೋ ಪತ್ರಿಕಾಗೋಷ್ಠಿಯ ಮುಖಾಂತರ ಒತ್ತಾಯವನ್ನು ಮಾಡ್ತಾ, ಅದರ ಜೊತೆಗೆ ಮುಖ್ಯವಾಗಿ ಏನು ಜಾತಿಯ ಒಂದು ಸಮೀಕ್ಷೆ ನಡೆಯುವ.